ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ 23ನೆಯ ಅಧ್ಯಾಯದಲ್ಲಿ ಸಮುದ್ರ ಮಥನದ ಕಥಾನಕವು. ಎಲೈ ರಾಜನೇ, ಆರನೆಯ ಮನುವಾದ ಚಾಕ್ಷುಷನ ಮನ್ವಂತರದಲ್ಲಿ ಸಮುದ್ರ ಮಥನದ ಕಥೆಯು ನಡೆಯಿತು. ಅದನ್ನು ಹೇಳುವೆನು ಕೇಳು. ದೇವಾಸುರರ ಯುದ್ಧದಲ್ಲಿ ಅನೇಕ ದೇವತೆಗಳು ರಾಕ್ಷಸರಿಂದ ಹತರಾದರು. ದೇವೇಂದ್ರನು ದೂರ್ವಾಸರ ಶಾಪಕ್ಕೆ ಗುರಿಯಾಗಿ ತನ್ನ ಐಶ್ವರ್ಯವನ್ನೆಲ್ಲ ಕಳೆದುಕೊಂಡನು. ಯಜ್ಞಾದಿಗಳು ನಿಂತು ಹೋದವು. ಆಗ ಮಹೇಂದ್ರ ವರುಣಾದಿಗಳು ಸೇರಿ ಏನು ಮಾಡಬೇಕೋ ತಿಳಿಯಲಿಲ್ಲ. ಆಗ ಅವರೆಲ್ಲರೂ ಮೇರು ಶಿಖರದಲ್ಲಿರುವ ಬ್ರಹ್ಮ ಸಭೆಗೆ ಹೋಗಿ ಆ ಬ್ರಹ್ಮನಿಗೆ ಎಲ್ಲವನ್ನೂ ವಿಜ್ಞಾಪಿಸಿಕೊಂಡರು. ಆಗ ಮಂಕಾಗಿರುವ ದೇವತೆಗಳನ್ನು ನೋಡಿ ಮನಸ್ಸಿನಿಂದಲೇ ಪುರುಷೋತ್ತಮನನ್ನು ಧ್ಯಾನಿಸಿ ನಗೆ ಮೊಗದಿಂದ ಅವರನ್ನು ನೋಡಿ, ಅಂದರೆ ಆ ದೇವತೆಗಳನ್ನು ನೋಡಿ ಚತುರ್ಮುಖ ಬ್ರಹ್ಮನು ಹೀಗೆ ಹೇಳಿದನು. ನಾನು, ಶಿವನು, ನೀವು, ಅಸುರರು, ಮನುಷ್ಯರು, ಪ್ರಾಣಿಗಳು, ಮರಗಳು ಮೊದಲುಗೊಂಡು ಸರ್ವರು ಆ ಪರಮಾತ್ಮನಿಂದಲೇ ಹುಟ್ಟಿದವರು. ಅದರಿಂದ ಆತನನ್ನೇ ಶರಣು ಹೋಗೋಣ. ಆತನಿಗೆ ಇವರನ್ನು ಕೊಲ್ಲಬೇಕು, ಅಂದರೆ ಯಾರನ್ನು ಕೊಲ್ಲಬೇಕು, ಇವರನ್ನು ರಕ್ಷಿಸಬೇಕು ಎಂಬ ಪಕ್ಷಪಾತವಿಲ್ಲ. ಆದರೂ ಸೃಷ್ಟಿ ಸ್ಥಿತಿ ಸಂಹಾರಗಳೆಂಬ ಕಾರ್ಯಗಳು ನಡೆಯಲೆಂದು ಆಯಾ ಕಾಲವು ಬಂದಾಗ ಸತ್ವ ರಜಸ್ಸು ತಮಸ್ಸುಗಳೆಂಬ ಗುಣಗಳನ್ನು ಧರಿಸುವನು. ಈಗ ಜಗತ್ತನ್ನು ಪಾಲಿಸುವ ಕಾಲವು ಬಂದಿರುವುದು. ಅದರಿಂದ ಆತನು ಸತ್ವಗುಣವನ್ನು ವಹಿಸಿ ನಮ್ಮ ಕಡೆ ಬರುವನು ಎಂದು ಹೇಳಿ ಅವರೆಲ್ಲರನ್ನೂ ಕರೆದುಕೊಂಡು ಭಗವಂತನ ಬಳಿಗೆ ಹೋಗಿ ಆ ಪುರುಷೋತ್ತಮನನ್ನು ವೇದ ವಾಕ್ಕುಗಳಿಂದ ಹೊಗಳತೊಡಗಿದನು. ದೇವತೆಗಳಿಗೆ ಬಲ, ಅನ್ನ, ಆಯಸ್ಸುಗಳನ್ನು ಕೊಡುತ್ತಾ ಲೋಕದಲ್ಲಿರುವ ಸಸ್ಯಗಳನ್ನು ಪ್ರಜೆಗಳನ್ನು ಬೆಳೆಸುವ ಸೋಮನು ಯಾವ ಭಗವಂತನಿಗೆ ಕಣ್ಣಾಗಿರುವನೋ ಅಂತಹ ಪುರುಷೋತ್ತಮನು ನಮಗೆ ಪ್ರಸನ್ನವಾಗಲಿ. ಅಗ್ನಿಯು ಯಾರಿಗೆ ಮುಖವೋ ಆ ಪರಮ ಪುರುಷನು ನಮಗೆ ಪ್ರಸನ್ನನಾಗಲಿ. ವೇದಮಯನಾದ ಸೂರ್ಯನು ಯಾವನಿಗೆ ಕಣ್ಣಾಗಿರುವನೋ ಆ ನಾರಾಯಣನು ನಮಗೆ ಪ್ರಸನ್ನನಾಗಲಿ. ಎಲೈ ಪರಮೇಶ್ವರನೇ, ನಮಗೆ ದರ್ಶನವನ್ನು ಕೊಡು. ಜಗದೀಶ್ವರನೇ, ನಿನಗೆ ಬೇಕಾದ ನಮ್ಮಿಂದ ಅಸಾಧ್ಯ ಕಾರ್ಯಗಳನ್ನು ಮಾಡಿಸುವ ನಿನಗೆ ನಮಸ್ಕಾರವು. ಹೀಗೆ ಹೊಗಳುತ್ತಲೂ ನಾರಾಯಣನು ಬ್ರಹ್ಮಾದಿಗಳಿಗೆ ದರ್ಶನವನ್ನು ಕೊಟ್ಟನು. ಆ ಪುರುಷೋತ್ತಮನ ತೇಜಸ್ಸು ಅವರ ಕಣ್ಣುಗಳನ್ನು ಕುಕ್ಕಿತು. ಅವರು ಆತನನ್ನು ಕಣ್ಣುಗಳಿಂದ ನೋಡಲಾರದೆ ಹೋದರು. ಮತ್ತು ಆತನನ್ನು ಹೊಗಳಿ ಮಣಿಯ ಕಾಂತಿಯಂತೆ ಕಾಂತಿಯುಳ್ಳ ಪರಮ ಪುರುಷನು ಎದುರಿಗೆ ನಿಂತಿರುವುದನ್ನು ಕಂಡರು. ಆತನ ಕಣ್ಣುಗಳು ಕಮಲದಂತಿದ್ದವು. ಜೀವರತ್ನಗಳಿಂದ ಆದ ಕಿರೀಟವು ಶಿರಸ್ಸಿನಲ್ಲಿ ಬೆಳಗುತ್ತಿತ್ತು. ಶ್ರೀಲಕ್ಷ್ಮಿಯು ವನಮಾಲೆಯು ಎದೆಯಲ್ಲಿ ವಿರಾಜಿಸುತ್ತಿದ್ದವು. ಚಕ್ರಾದಿ ಆಯುಧಗಳೆಲ್ಲವೂ ಆತನನ್ನು ಸೇವಿಸುತ್ತಿದ್ದವು. ಇಂತಹ ದಿವ್ಯ ಮಂಗಳ ವಿಗ್ರಹನಾದ ಪರಮಾತ್ಮನಿಗೆ ಬ್ರಹ್ಮನು ರುದ್ರೇಂದ್ರಾದಿ ಸರ್ವ ದೇವಗಣ ಸಮೇತನಾಗಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಹೊಗಳಿದನು. ಅಣುವಿಗೆ ಅಣುವಾಗಿರುವ ಮಹಾನುಭಾವನಾದ ನಿನಗೆ ನಮಸ್ಕಾರವು. ಮಡಕೆಯು ಆಗುವುದಕ್ಕೆ ಮೊದಲೇ ಆಗಲಿ, ಮಡಕೆಯು ಆಗಿರುವಾಗಲೇ ಆಗಲಿ, ಅಥವಾ ಒಡೆದು ಹೋದ ಮೇಲೆ ಆಗಲಿ, ಅದು ಯಾವಾಗಲೂ ಮಣ್ಣೇ ಆಗಿರುವಂತೆ ಈ ಜಗತ್ತು ಮೊದಲು ಮಧ್ಯದಲ್ಲಿಯೂ ಕೊನೆಯಲ್ಲಿಯೂ ನೀನೇ ಆದರೂ ನೆಪಕ್ಕಾಗಿ ನಮ್ಮನ್ನು ಲೋಕಪಾಲಕರೆಂದು ನೇಮಿಸಿರುವೆ. ಎಲೈ ಮಹಿಮನೆ, ಹೀಗೆ ಜಗತ್ತಿನಲ್ಲೆಲ್ಲ ತುಂಬಿರುವ ನಿನ್ನನ್ನು ಕಾಷ್ಠವನ್ನು ಮಥಿಸಿ ಅಗ್ನಿಯನ್ನು, ಗೋವುಗಳಲ್ಲಿ ಕರೆದು ಹಾಲನ್ನು, ಭೂಮಿಯನ್ನು ಬೇಸಾಯ ಮಾಡಿ ಧಾನ್ಯವನ್ನು, ಭೂಮಿಯನ್ನು ಅಗೆದು ನೀರನ್ನು ಪಡೆಯುವಂತೆ ನಮ್ಮ ಬುದ್ಧಿಗಳಿಂದ ನಿನ್ನನ್ನು ಕಂಡುಹಿಡಿಯುವರು. ಬೆಂಕಿಯಿಂದ ಹಾರುವ ಕಿಡಿಗಳಂತೆ ನಾವೆಲ್ಲರೂ ನಿನ್ನಿಂದಲೇ ಹುಟ್ಟಿದವರು. ಆದ್ದರಿಂದ ಈಗೇನು ಮಾಡಿದರೆ ಸರಿಯೋ ಅದನ್ನು ನಮಗೆ ಉಪದೇಶ ಮಾಡು ಎಂದು ಬೇಡಿಕೊಂಡರು. ಆಗ ಪ್ರಸನ್ನನಾದ ಪರಮೇಶ್ವರನು ಅವರನ್ನು ಕುರಿತು ಹೇಳಿದನು, ಎಲೈ ಬ್ರಹ್ಮಾದಿ ದೇವತೆಗಳಿರ, ನೀವು ಈಗ ದೈತ್ಯ ದಾನವರೊಡನೆ ಸಂಧಿ ಮಾಡಿಕೊಳ್ಳಿ. ಕಾಲವು ಅನುಕೂಲವಾಗಿದೆಯಾಗಿ ಅವರು ನಿಮ್ಮೊಡನೆ ಸೇರುವರು. ಕೆಲಸವಾಗಲೆಂದು ಶತ್ರುಗಳನ್ನು ಸೇರಿಸಿಕೊಳ್ಳಬೇಕು. ಬುಟ್ಟಿಯಲ್ಲಿ ಸಿಕ್ಕಿರುವ ಹಾವು ಇಲಿಯೊಡನೆಯೂ ಸ್ನೇಹ ಬೆಳೆಸುವುದಲ್ಲವೇ? ಹಾಗೆ ಅವರನ್ನು ಸೇರಿಸಿಕೊಂಡು ನೀವು ಆದಷ್ಟು ಬೇಗ ಅಮೃತವನ್ನು ಪಡೆಯುವುದಕ್ಕೆ ಯತ್ನ ಮಾಡಿರಿ. ಆ ಅಮೃತವನ್ನು ಕುಡಿದವರು ಅಮರರಾಗುವರು. ಕ್ಷೀರ ಸಮುದ್ರದಲ್ಲಿ ಸಕಲ ಮೂಲಿಕೆಗಳನ್ನು ಹಾಕಿ ಮಂದರವನ್ನು ಕಡೆಗೋಲು ಮಾಡಿಕೊಂಡು ಅದಕ್ಕೆ ವಾಸುಕಿಯನ್ನೇ ಹಗ್ಗವಾಗಿ ಸುತ್ತಿ ಕಡೆಯಿರಿ. ಉಪಾಯ ಮಾಡಿ ಮಂಥನದಿಂದ ಹುಟ್ಟುವ ಅಮೃತವನ್ನು ಪಡೆದುಕೊಳ್ಳಿ. ಯುಕ್ತಿಯಿಂದ ಕಾರ್ಯವು ಕೈಗೂಡುವಂತೆ ಶಕ್ತಿಯಿಂದ ಸಿದ್ಧಿಸುವುದಿಲ್ಲ. ಕಡೆಯುವಾಗ ಮೊದಲು ಕಾಲಕೂಟವೇ ಹುಟ್ಟುವುದು. ಅದಕ್ಕೆ ಹೆದರಬೇಡಿ. ಕಾಮಕ್ರೋಧಗಳನ್ನು ಬಿಟ್ಟು ಕೆಲಸ ಮಾಡಿಕೊಳ್ಳಿ ಎಂದು ಹೇಳಿ ಕಳುಹಿಸಿಕೊಟ್ಟನು.
ಇಂದ್ರಾದಿ ದೇವತೆಗಳು ಭಗವಂತನ ಅಪ್ಪಣೆಯಂತೆ ಆಗ ರಾಕ್ಷಸ ರಾಜನಾಗಿದ್ದ ಬಲಿಚಕ್ರವರ್ತಿಯ ಬಳಿಗೆ ಹೋದರು. ರಾಕ್ಷಸೇಂದ್ರನು ಅವನ ಕಡೆಯವರು ಇಂದ್ರನು ಹೇಳಿದ ಸಮುದ್ರ ಮಂಥನದ ವಿಚಾರವನ್ನು ಕೇಳಿ ಆಗಬಹುದು ಎಂದರು. ದೇವದಾನವರಿಗೆ ಮೈತ್ರಿಯು ಏರ್ಪಟ್ಟಿತು. ಇಬ್ಬರೂ ಸೇರಿ ಮಂದರ ಪರ್ವತವನ್ನು ಕಿತ್ತರು. ಆದರೆ ದಾರಿಯಲ್ಲಿ ತರುವಾಗ ಅಸಾಧ್ಯವಾಗಲು ಸ್ವಾಮಿಯು ತಾನೇ ಬಂದು ಗರುಡನಿಗೆ ಹೇಳಿ ಆ ಪರ್ವತವನ್ನು ತರಿಸಿ ಕ್ಷೀರ ಸಮುದ್ರದಲ್ಲಿಟ್ಟನು. ದೇವಾಸುರರ ನಾಯಕರು ಹೋಗಿ ವಾಸುಕಿಗೆ ಅಮೃತದಲ್ಲಿ ಒಂದು ಪಾಲು ಕೊಡುವಂತೆ ಹೇಳಿ ಹಗ್ಗವಾಗಲು ಆತನನ್ನು ಒಪ್ಪಿಸಿದರು. ಅದರಂತೆ ಆತನನ್ನು ಕರೆತಂದು ಮಂದರ ಪರ್ವತಕ್ಕೆ ಸುತ್ತಿದರು. ಶ್ರೀಹರಿಯು ದೇವತೆಗಳೊಡನೆ ವಾಸುಕಿಯನ್ನು ತಲೆಯ ಕಡೆ ಹಿಡಿದುಕೊಂಡನು. ದಾನವರು ಕೂಡದು ಕೂಡದು, ನಾವು ಪೂರ್ವದೇವರು, ದೇವತೆಗಳಿಗಿಂತಲೂ ಹಿರಿಯರು, ನಾವು ಬಾಲವನ್ನು ಹಿಡಿಯುವುದಿಲ್ಲ. ನಾವು ವೇದಗಳನ್ನು ಓದಿ ಶೂರರೆಂದು ಪ್ರಖ್ಯಾತರಾಗಿ ಬಾಲವನ್ನು ಹಿಡಿಯುವುದೇ ಎಂದು ಸುಮ್ಮನಿರಲು ಸ್ವಾಮಿಯು ಚಿಂತೆ ಇಲ್ಲ, ನಾವೇ ಬಾಲವನ್ನು ಹಿಡಿಯೋಣ ಎಂದು ದೇವತೆಗಳೊಡನೆ ಬಾಲವನ್ನು ಹಿಡಿದುಕೊಂಡನು. ದಾನವರು ಶಿರಸ್ಸಿನ ಕಡೆ ಹಿಡಿದರು. ಇಬ್ಬರು ಕ್ಷೀರ ಸಮುದ್ರವನ್ನು ಕಡೆಯಲಾರಂಭಿಸಿದರು. ಆಗ ಕಡೆಗೋಲಾಗಿದ್ದ ಮಂದರ ಪರ್ವತವು ನಿಲ್ಲುವುದಕ್ಕೆ ಸ್ಥಾನವಿಲ್ಲದೆ ಮುಳುಗಿ ಹೋಯಿತು. ಇದನ್ನು ಕಂಡು ದೇವದಾನವರು ಮಂದರಗಿರಿಯನ್ನು ಎತ್ತಲಾರದೆ ಮಂಕಾದರು. ಆಗ ಮಹಾವಿಷ್ಣುವು ಅದ್ಭುತವಾದ ಕೂರ್ಮ ರೂಪವನ್ನು ತಳೆದು ನೀರಿನೊಳಕ್ಕೆ ಇಳಿದು ಬೆಟ್ಟವನ್ನು ಬೆನ್ನಿನ ಮೇಲೆ ಇಟ್ಟುಕೊಂಡು ಮೇಲಕ್ಕೆ ಎತ್ತಿದನು. ಹೀಗೆ ಆದಿಕೂರ್ಮ ರೂಪದಿಂದ ಮಂದರವನ್ನು ಹೊತ್ತುಕೊಂಡೇ ದೇವದಾನವರ ಶರೀರಗಳನ್ನು ಬಲರೂಪನಾಗಿ ಪ್ರವೇಶಿಸಿ ಅವರ ಬಲ ಪರಾಕ್ರಮಗಳನ್ನು ಹೆಚ್ಚಿಸಿದನು. ನಿದ್ರಾ ರೂಪದಿಂದ ವಾಸುಕಿಯನ್ನು ಪ್ರವೇಶಿಸಿದನು. ಹೆಚ್ಚಿನ ಬಲದಿಂದ ದೇವದಾನವರು ಕೊಬ್ಬಿ ಮಂದರ ಪರ್ವತವನ್ನು ಕಡೆಯುತ್ತಿದ್ದರು. ಆ ಕೂರ್ಮನಿಗೆ ನವೆಗಾಗಿ ಕರೆಯುತ್ತಿರುವಂತೆ ಇತ್ತು. ಆ ಕಡೆಗೋಲನ್ನು ಹೀಗೆ ಬೆನ್ನ ಮೇಲೆ ಹೊತ್ತಿರುವ ಕೂರ್ಮನಾದ ನಾರಾಯಣನೇ ಸಹಸ್ರ ಬಾಹುವಾಗಿ ಆಕಾಶದಲ್ಲಿ ನಿಂತು ಆ ಕಡೆಗೋಲು ಅಲ್ಲಾಡದಂತೆ ಹಿಡಿದಿದ್ದನು. ಹೀಗೆ ಕಡೆಯುವಾಗಲೂ ಆ ನಾರಾಯಣನು ಎಲ್ಲೆಲ್ಲೂ ತಾನೇ ತಾನಾಗಿ ತುಂಬಿರಲು ಎಲ್ಲರೂ ಬಲೋನ್ಮತ್ತರಾಗಿ ಕಡೆದರು. ಆ ಸಮಯದಲ್ಲಿ ಆಯಾಸಪಟ್ಟ ವಾಸುಕಿಯ ಸಾವಿರ ಬಾಯಿಗಳಿಂದ ಮಹಾಘೋರವಾದ ವಿಷವು ಹೊರಬಿದ್ದು ಸಮೀಪದಲ್ಲಿದ್ದ ದಾನವೇಂದ್ರರನ್ನೆಲ್ಲ, ಅಂದರೆ ತಲೆಯ ಕಡೆ ಹಿಡಿದುಕೊಂಡಿದ್ದ ದಾನವೇಂದ್ರರನ್ನೆಲ್ಲ ಕಾಳ್ಗಿಚ್ಚಿನಂತೆ ಬೇಯಿಸಿತು. ಆ ವಿಷ ಜ್ವಾಲೆಯು ದೇವತೆಗಳಿಗೂ ತಟ್ಟಿದ್ದರೂ ಅದು ಅವರನ್ನು ಅಷ್ಟಾಗಿ ಪೀಡಿಸಲಿಲ್ಲ. ಹೀಗೆ ಕಷ್ಟವಾಗಿರುವುದನ್ನು ಗಮನಿಸದೆ ದೇವದಾನವರು ಎಷ್ಟೋ ಕಡೆದರೂ ಅಮೃತವು ಹುಟ್ಟಲಿಲ್ಲ.
ಆಗ ಶ್ರೀ ಮಹಾವಿಷ್ಣುವು ತೋಳುಗಳಿಂದ ವಾಸುಕಿಯನ್ನು ಹಿಡಿದು ಉರುಳದಂತೆ ಮಂದರಗಿರಿಯನ್ನು ನಿಲ್ಲಿಸಿಕೊಂಡು ಮಥಿಸುತ್ತಿರಲು ಆತನು ಪರ್ವತದಂತೆಯೇ ಇದ್ದನು. ಭಗವಂತನು ಹೀಗೆ ಮಥಿಸಲು ಭಯಂಕರವಾದ ಹಾಲಾಹಲವೆಂಬ ವಿಷವು ಮೊದಲು ಹುಟ್ಟಿತು. ಆಗ ಸಮುದ್ರದಲ್ಲಿರುವ ಜಲಚರಗಳಿಗಿರಲಿ ಮೂರು ಲೋಕವೂ ಅದರ ವೇಗವನ್ನು ತಡೆಯಲಾರದೆ ಕಂಗೆಟ್ಟಿತು. ಆಗ ದೇವದಾನವಾದಿ ಸರ್ವರು ಹೋಗಿ ಕಾಲನಾದ ಮಹಾರುದ್ರನನ್ನು ಆಶ್ರಯಿಸಿದರು. ಸರ್ವಸ್ವರೂಪನಾದ ಮಹಾದೇವನೇ, ನಮಗೆ ಒದಗಿರುವ ಭಯವನ್ನು ತಪ್ಪಿಸು ಎಂದು ನಾನಾ ವಿಧವಾಗಿ ಪ್ರಾರ್ಥಿಸಿದರು. ಅವರ ವ್ಯಸನವನ್ನು ಕಂಡು ಮಹಾದೇವನು ಕನಿಕರಿಸಿದನು. ಪ್ರಾಣ ರಕ್ಷಣಕ್ಕಾಗಿ ಮರೆಹೊಕ್ಕಿರುವ ಇವರನ್ನು ಕಾಪಾಡುವುದೇ ಧರ್ಮವು. ಸಮರ್ಥನಾದವನಿಗೆ ದೀನರಾದವರ ಕಷ್ಟವನ್ನು ಕಳೆಯುವುದಕ್ಕಿಂತ ಬೇರೆ ಯಾವ ಲಾಭವುಂಟು? ಭಗವಂತನ ಮಾಯೆಗೆ ಸಿಕ್ಕಿ ಪ್ರಾಣಿಗಳು ಒಬ್ಬರನ್ನೊಬ್ಬರು ದ್ವೇಷಿಸುವರು. ಹೀಗಿರಲು ಪ್ರಾಣವನ್ನು ಕೊಟ್ಟಾದರೂ ಇತರರನ್ನು ಕಾಪಾಡುವವರೇ ಸಾಧುಗಳು. ಅಂತಹ ಸಾಧುಗಳಿಗೆ ಭಗವಂತನಾದ ವಾಸುದೇವನು ನಾನು ಇಬ್ಬರು ಒಲಿಯುವೆವು. ಅದರಿಂದ ಅಂತಹ ಸಾಧುಗಳ ಕರ್ಮವನ್ನು ಈಗ ನಾನೇ ಮಾಡುವೆನು ಎಂದು ತನ್ನ ಸತಿಗೆ ಹೇಳಿ ಆ ಮಹಾರುದ್ರನು ಸಕಲ ಲೋಕಗಳನ್ನು ಆವರಿಸಿ ಬರುತ್ತಿರುವ ಹಾಲಾಹಲ ಮಹಾವಿಷವನ್ನು ಕೈಗೆ ತೆಗೆದುಕೊಂಡು ಕುಡಿದು ಬಿಟ್ಟನು. ಅಬ್ಬಾ, ಆ ವಿಷದ ಪ್ರಭಾವವಾದರೂ ಎಂತಹುದು! ಭಗವಂತನಾದ ಮಹಾದೇವನ ಕೊರಳಲ್ಲಿ ನಿಂತು ತಾನು ನಿಂತ ಭಾಗವನ್ನು ತನ್ನ ಹಾಗೆಯೇ ಕಪ್ಪು ಮಾಡಿತು. ಆತನು ಮಾಡಿದ ಆ ಮಹಾದೇವನು ಶಿವನು ಮಾಡಿದ ಅದ್ಭುತ ಕಾರ್ಯವನ್ನು ಸರ್ವರು ಹೊಗಳಿದರು. ಇದು ದೇವಾಸುರರು ಕೂಡಿ ನಡೆಸಿದ ಸಮುದ್ರ ಮಥನದ ಕಥೆಯನ್ನು ಹೇಳುವ 23ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.